ಹರೇ ಶ್ರೀನಿವಾಸ. ಮಧ್ವನಾಮ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಆವ ಕಚ್ಚಪ ರೂಪದಿಂದಲ್ ಕಂಡೋಕದಿ ಓವಿಧರಿಸಿದ ಶೇಷ ಮೂರುತಿಯನು ಆವನ ಬಳಿ ಪಡಿದು ಹರಿಯ ಸುರರೈ ಕದುವರು ಆವಾಯು ನಮ್ಮ ಕುಲು ಗುರುರಾಯರು, ಆವಾಯು ನಮ್ಮ ಕುಲ ಗುರುರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಆವಾತನು ದೇಹದಿರೆ ಹರಿಯು ತಾನೆಲಸಿರುವ ಆವತನು ತೊಲಗೆ ಹರಿತಾ ತೊಲಗುವ. ಆವಾತನು ದೇಹದೊಳ ಹೊರಗೆ ನಿಯಾಮಕನು ಆವಾಯು ನಮ್ಮ ಕುಲ ಗುರುರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಕರುಣಾಭಿಮಾನಿ ದಿವಿಜರು ದೇಹವನ್ನು ಬಿಡಲು ಕುರುಡ ಕಿವುಡನು ಮೂಕನೆಂದೆನಿಸುವ ಪರಮ ಮುಖ್ಯ ಪ್ರಾಣ ತೊಲಗಲಾ ದೇಹವನು ಅರಿತು ಪೇಣೇನೆಂದು ಪೇಳ್ವರು ಬುಧ ಜನ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಸುರರೊಳಗೆ ನರರೊಳಗೆ ಸರ್ವಭೂತಗಳೊಳಗೆ ಪರತರ ನೆನೆಸಿ ನೇಮದಿ ನೆಲಸಿಹ ಹರಿಯನಲ್ಲದೆ ಬಗೆಯ ಅನ್ಯರನು ಲೋಕದೊಳು ಗುರುತಿಲಕ ಮುಖ್ಯ ಪವಮಾನನು. ಜಯ ಜಯ ಸುತ್ರಾಣ ಸಕಲ ಗುಣ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ತ್ರೇತೆಯಲ್ಲಿ ರಘುಪತಿಯ ಸೇವೆ ಮಾಡುವೆನೆಂದು ವಾತಸುತ ಹನುಮಂತನೆಂದೆನಿಸಿದ ಪೋತ ಭಾವದಿ ತರಣಿ ಬಿಂಬಕ್ಕೆ ಲಂಘಿಸಿದ ಈ ತೆಗಣೆ ಯಾರು ಮೂರ್ಲೋಕದೊಳಗೆ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ತರಣಿಗಭಿಮುಖನಾಗಿ ಶಬ್ದಶಾಸ್ತ್ರವ ಪಠಿಸಿ ಉರವಣಿಸಿ ಹಿಂದೆ ಮುಂದಾಗಿ ನಡೆದ ಪರಮ ಪವಮಾನಸುತ ಉದಯಾಸ್ತ ಶೈಲಗಳ ಬರದಿ ಐದದು ಈತ ಗುಪಮೇಯುಂಟೇ, ಬರದಿ ಐದಿದ ಈತ ಗುಪಮೇಯುಂಟೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ.
ಅಖಿಲ ವೇದಗಳ ಸಾರವ ಮನಾತ ನಿಖಿಲ ವ್ಯಾಕರಣ ಶಾಸ್ತ್ರವನು ಪೇಳೆ. ಮುಖದಲ್ಲಿ ಕಿಂಚಿದಪಶಬ್ದ ಇವಗಿಲ್ಲೆಂದು ಮುಖಪ್ರಾಣನನು ರಾಮನನು ಕರೆಸಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ತರಣಿಸುತನು ಕಾಯ್ದು ಶರದಿಯನು ನೆರೆದಾಟಿ ಧರಣಿಸುತೆಯಳ ಕಂಡು ಧನುಜರೊಡನೆ ಬರದಿರಣವನು ಮಾಡಿ ಗೆಲಿದು ದಿವ್ಯಾಸ್ತ್ರಗಳ ಉರುಹಿ ಲಂಕೆಯಿಂಬಂದ ಹನುಮಂತನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಹರಿಗೆ ಚೂಡಾಮಣಿಯ ನಿತ್ತು ಹರಿಗಳ ಕೂಡಿ ಸರದಿಯನು ಕಟ್ಟಿ ಬಹು ರಕ್ಕಸರನು ಓರಸೀರಣದಲ್ಲಿ ದಶಶಿರನ ಹುಡಿಗೆಟ್ಟಿ ತಾಮೆರೆದ ಹನುಮಂತ ಬಲವಂತ ಧೀರ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಉರಗ ಬಂಧಕ್ಕೆ ಸಲುಕಿ ಕಪಿವರರು ಮೈಮರೆಯೇ ತರಣಿ ಕುಲತಿಲಕನಾಜ್ಞೆಯ ತಾಳಿತ ಗಿರಿಸಹಿತ ಸಂಜೀವನವ ಕಿತ್ತು ತಂದಿತ್ತ ಸುರನರರೊಳು ಸರಿಯುಂಟೆ ಹನುಮಂತನಿಗೆ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ವಿಜಯ ರಘುಪತಿಯೊಲಿಸಿ ಧರಣಿ ಸುತೆಯಳ ನೀತ ಭಜಿಸಿ ಮೌಕ್ತಿಕದ ಹಾರವನು ಪಡೆದ ಅಜಪದ ವಿರಾಮ ಕೊಡೆ ಬರಲು ಹನುಮಂತ ನಿಜ ಬಕುತಿ ಎನೆ ಬೇಡಿ ವರವ ಪಡೆದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಆಮಾರುತನೆ ಭೀಮನೆನಿಸಿ ದ್ವಾಪರಯುಗದಿ ಸೋಮಕುಲದಲ್ಲಿ ಜನಿಸಿ ಪಾರ್ಥರೊಡನೆ ಭೀಮ ವಿಕ್ರಮ ರಕ್ಕ ಸರಸರನು ಮರಿದಿಕ್ಕಿದ ಆ ಮಹಿಮೆ ನಮ್ಮ ಕುಲಕುರುರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರಿಯೊಡೆದು ಶತಶೃಂಗವೆಂದೆನಿಸಿತು. ಹರಿಗಳನ್ನು ಹರಿಗಳಿಂ ಕರಿಗಳನ್ನು ಕರಿಗಳಿಂ ಅರೆದ ನೀರನಿಗೆ ಸುರನರರು ಸರಿಯೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಕುರುಪಗರಳವನಿಕ್ಕೆ ನೆರೆಯುಂಡು ತೇಗುತಲಿ ಉರಗಗಳ ಮೇಲ್ಪಡಲು ಅವನೊರೆಸಿದ.
ಅರಗಿನ ರಮನೆಯಲಿ ಉರಿಯ ನಿಕ್ಕೀತ ಧೀರ ಧರಿಸಿ ಜಾಹ್ನವಿಗೊಯ್ದು ತನ್ನನುಜರ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಅಲ್ಲಿದ್ದ ಬಕ ಹಿಡಂಬಕರೆಂಬ ರಕ್ಕಸರ ನಿಲ್ಲದೊರೆಸಿದ ಲೋಕ ಕಂಟಕರನು ಬಲ್ಲಿದ ಸುರರ ಗೆಲಿದು ದ್ರೌಪದಿಯ ಕರವಿಡಿದು ಎಲ್ಲ ಸುಜನರಿಗೆ ಹರುಷವ ಬೀರಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ರಾಜಕುಲ ವಜ್ರನೆನಿಸಿದ ಮಾಗಧನ ಸೀಳಿ ರಾಜಸೂಯ ಯಾಗವನು ಮಾಡಿಸಿದನು. ಅಜಯಲಿ ಕೌರವರ ಬಲವ ಸವರುವೆನೆಂದು ಮೂರ್ಜಗವನರಿಯೆ ಕಂಕಣ ಕಟ್ಟಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಮಾನನಿಧಿ ದ್ರೌಪದಿಯ ಮಾನದಿಂಗತವನರಿತು ದಾನವರ ಸವರಬೇಕೆಂದು ಬೇಗ ಕಾನನವ ಪಕ್ಕು ಕಿಮ್ಮೀರಾದಿಗಳ ತರಿದು ಮಾನಿನಿಗೆ ಸೌಗಂಧವನಿತ್ತ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ದುರುಳ ಕೀಚಕನು ದ್ರೌಪದಿ ದೇವಿ ಚೆಲ್ವಿಕೆಗೆ ಮರುಳಾಗಿ ಕರೆತೆರೆಯ ಮಾಡಲವನ ಗರಡಿ ಮನೆಯೊಳು ಬರಸಿ ವರಸಿ ಅವನನುಜರ ಕುರುಪನಟ್ಟಿದ ಮಲ್ಲ ಕುಲವ ಸದೆದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ವೈರಿ ದುಶ್ಯಾಸನನ ತೊಡೆಯ ಮೇಲಡ್ಡಗೆಡವಿ ವೀರ ನರಹರಿಯ ಲೀಲೆಯ ತೋರಿದ. ಕೌರವರ ಬಲಸವರಿ ವೈರಿಗಳ ನೆಗ್ಗುತ್ತ ಓರಂತೆ ಕೌರವರನೆಲ್ಲ ತೆರೆದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಗುರುಸುತನು ಸಂಗರದಿ ನಾರಾಯಣಾಸ್ತ್ರ ಬಿಡೆ ಉರವಣಿಸಿ ಬರಲು ಶಸ್ತ್ರವ ಬಿಸುಡದೆ ಹರಿಕೃಪಾ ಪಡೆದಿದ್ದ ಭೀಮ ಹುಂಕಾರಗೈದು ಎರಗದಲೆ ವಿದಿವ್ಯಾಸ್ತ್ರ ನೆಲೆ ಅಟ್ಟಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ನಾರಿರೋದನ ಕೇಳಿ ಮುರಮುರುಗಿ ಗುರುಸುತನ ಹಾರ ಹಿಡಿದು ಶಿರೋರಥ ಕಿತ್ತು ತೆಗೆದ. ನೀರೊಳಡಗಿದ್ದ ದುರ್ಯೋಧನನ ಹೊರಗೆಡಹಿ ಉರುದ್ವಯ ತನ್ನ ಗದೆಯಿಂದ ಮುರಿದು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ.
ಚಂಡವಿಕ್ರಮನ ಗದೆ ಕೊಂಡು ರಣದೊಳಗೆ ಭೂಮಂಡಲದೊಳುದ್ಭವಿಸಿದ ಕಿಳಕಳರ ಹಿಂಡಿ ಬಿಸುಟಿದ ವೈಕೋದರನ ಪ್ರತಾಪವನು ಕಂಡು ನಿಲ್ಲುವರಾರು ಶ್ರೀ ತ್ರಿಭುವನದೊಳಗೆ ಶ್ರೀ ತ್ರಿಭುವನದೊಳು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ದಾನವರು ಕಲಿಯುಗದೊಳವತರಿಸಿ ಸುಜನರಿಗೆ ವೇನನ ಕುಮತವ ಬೋಧಿಸುವುದವನರಿತು ಜ್ಞಾನಿ ತಾಪವಮಾನ ಭೂತಳದೊಳವತರಿಸಿ ಮಾನನಿಧಿ ಮಧ್ವಾಕ್ಯನೆಂದೆನಿಸಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಅರ್ಭಕತನವನೀಗಿ ಬದರಿಯಲಿ ಮಧ್ವಮುನಿ ನಿರ್ಭಯದಿ ಸಕಲ ಶಾಸ್ತ್ರಾಸ್ತ್ರ ಪಠಿಸಿ ಊರ್ವಿಯೊಳು ಅಮಾಯದ ತತ್ವ ಮಾರ್ಗವನು ಸರ್ವ ಸುಜನರಿಗೆ ಅರುಹಿದ ಮೋದದಿ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣಸದ್ದಾಮ ಮಧ್ವನಾಮ. ಸರ್ವೇಶ ಹರಿ ವಿಶ್ವವೆಲ್ಲವೂ ಪುಸಿ ಎಂಬ ದೂರ್ವಾದಿಗಳ ಮತವ ನೆರೆ ಖಂಡಿಸಿ ಸರ್ವೇಶ ಹರಿವಿಶ್ವ ಸತ್ಯವೆಂದರುಹಿದ ಶರ್ವಾದಿ ಗೀರ್ವಾಣ ಸಂತತಿಯಲಿ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಏಕವಿಂಶತಿ ಕುಬಾಷ್ಟಗಳ ಬೇರನು ತರಿದು ಶ್ರೀಕರಾರ್ಚಿತನೊಲುಮೆ ಶಾಸ್ತ್ರ ರಚಿಸಿ ಲೋಕತ್ರಯದೊಳಿದ್ದ ಸುರರು ಆಲಿಸುವಂತೆ ಆ ಕಮಲನಾಭಯತಿ ನಿಕರರೋ ನಿತಕರ ಕೋರೆದ್ದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಬದರಿಕಾಶ್ರಮಕ್ಕೆ ಮನರಸಿ ಪೋಗಿ ವ್ಯಾಸ ಮುನಿ ಪದ ಕೆರಗಿ ಸಕಲ ವೇದಾರ್ಥಗಳನ್ನು ಪದುಮನಾಭನ ಮುಖದಿ ತಿಳಿದು ಬ್ರಹ್ಮತ್ವ ವೈದಿದ ಮಧ್ವಮುನಿರಾಯ ಗಬಿ ನಮಿಪೆಂದು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಜಯ ಜಯತು ದೂರ್ವಾದಿ ಮತ ತಿಮಿರ ಮಾರ್ತಾಂಡ ಜಯ ಜಯತು ವಾದಿಗಜ ಪಂಚಾನನ. ಜಯ ಜಯತು ಚಾರ್ವಾಕ ಗರ್ವ ಪರ್ವತ ಕುಲಿಚ ಜಯ ಜಯತು ಜಗನ್ನಾಥ ಮಧ್ವನಾಥ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣಸದ್ದಾಮ ಮಧ್ವನಾಮ. ತುಂಗಕುಲ ಗುರುವರನ ಹೃತ್ಕಮಲದೊಳು ನೆಲೆಸೇ ಭಂಗವಿರದ ಸುಖವ ಸುಜನರೆಲ್ಲ ಹಿಂಗದೆ ಕೊಡುವ ಗುರು ಮಧ್ವಾಂತರ್ಯಾಮಿ ರಂಗವಿಠಲನೆಂದು ನೆರೆ ನಂಬಿರೋ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ವಾಮ ಮಧ್ವನಾಮ. ಮಧ್ವನಾಮ ಕೃತಿಗೆ ಶ್ರೀ ಜಗನ್ನಾಥದ ನಂಬಿರೋ. ಹಿಂಗದೆ ಕೊಡುವ ಗುರು ಮಧ್ವಾಂತರ್ಯಾಮಿ ರಂಗವಿಠಲನೆಂದು ನೆರೆ ನಂಬಿರೋ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ವಾಮ ಮಧ್ವನಾಮ. ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಅಖಿಲ ಗುಣ ಸದ್ಧಾಮ ಮಧ್ವನಾಮ.